ಎಸ್ ಸೊ ವೀಕ್ಷಕರೇ, welcome back to another video. ಇವಾಗ ರೆಡ್ ಟೀಮು ಬ್ಲೂ ಟೀಮು ಏನೇನೊಂದು ಟಾಸ್ಕ್ ಇತ್ತು ಎಲ್ಲ ಕೂಡ ಅಲ್ಲಿ ಕಂಪ್ಲೀಟ್ ಆಗಿದೆ. ಮೂರು ಗೇಮ್ ಇತ್ತು ಟೋಟಲ್ ಆಗಿ. ಮೂರಲ್ಲಿ ಎರಡು ಗೇಮು ಇಲ್ಲಿ ರೆಡ್ ಟೀಮ್ ಅವ್ರು ಗೆದ್ದಿದ್ರು, ಒಂದು ಗೇಮ್ ಮಾತ್ರನೇ ಇವಾಗ ಬ್ಲೂ ಟೀಮ್ ಅವರು ಗೆದ್ದಿದ್ದಾರೆ. ಇದರಲ್ಲಿ ಗಿಲ್ಲಿ ನಟ ಅವರು ಮತ್ತೆ ಅವ್ರ ಟೀಮ್ ಅವರು ಸಿಕ್ಕಾಪಟ್ಟೆ ತುಂಬಾನೇ ಎಫರ್ಟ್ ಹಾಕೋರು ಅಂತ ಹೇಳ್ಬೋದು. ಈಗ ಅಂತಿಮವಾಗಿ ಒಂದು ಗೆಲುವಂತೂ ಇಲ್ಲಿ ಸಿಕ್ಕಿದೆ. ಇನ್ನು ಕ್ಯಾಪ್ಟನ್ಸಿ ಓಟಕ್ಕೆ ಗಿಲ್ಲಿಯವರು ಹೋದ್ರ ಇಲ್ಲ ಅಂತಂದ್ರೆ ಬೇರೆ ಯಾರಿಗಾದ್ರೂ ಚಾನ್ಸ್ ಕೊಟ್ರಾ ಅಂತ ನೋಡೋಕ್ ಹೋದ್ರೆ ಇಲ್ಲಿ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಯಾಕಂದ್ರೆ ಕೆಲವೊಬ್ರು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಕಮೆಂಟ್ ಅಲ್ಲೂ ಕೂಡ ಇಲ್ಲಿ ತಿಳಿಸಿದ್ರಿ. ಇಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಫಸ್ಟ್ ಇಲ್ಲಿ ashwini gowda ಅವರು ಇಬ್ಬರನ್ನ ಆಯ್ಕೆ ಮಾಡಿದ್ರು. ಯಾಕಂದ್ರೆ ಎರಡು ಅವ್ರು ಗೆದ್ದಿದ್ರಲ್ವಾ ಟಾಸ್ಕ್ಗಳನ್ನ. ಫಸ್ಟಿಗೆ ಇಲ್ಲಿ ಅಭಿಷೇಕ್ ಅವ್ರನ್ನ ಆಯ್ಕೆ ಮಾಡಿದ್ರು, ಆನಂತರ ಧ್ರುವಂತ್ ಅವ್ರನ್ನ ಇಲ್ಲಿ ಆಯ್ಕೆ ಮಾಡಿದ್ರು. ಇವಾಗ ಮೂರನೇ ಟಾಸ್ಕ್ ಅಲ್ಲಿ ಇಲ್ಲಿ ಗಿಲ್ಲಿ ನಟ ಅವ್ರ ಟೀಮ್ ಗೆದ್ದಿದೆ, ಬ್ಲೂ ಟೀಮು. ಇಲ್ಲಿ ಅವರೇ ಹೋಗ್ತಾರೇನೋ ಅಂತ ನಾನು ಅನ್ಕೊಂಡೆ. ಯಾಕಂದ್ರೆ ಕ್ಯಾಪ್ಟನ್ ಆಗ್ಬೇಕು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಇಷ್ಟ ಇದೆ. ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ನಾನು ವೈಸ್ ಕ್ಯಾಪ್ಟನ್ ಅಂತ ಹೇಳ್ಕೊಂಡು ಓಡಾಡ್ತಿದ್ರು. ಇನ್ನು ಈ ಒಂದು ಗೇಮಲ್ಲಿ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿದ್ರು. ಎರಡೂ ಟೀಮವರು ಕೂಡ ಸಿಕ್ಕಾಪಟ್ಟೆ ಎನರ್ಜಿ ಹಾಕಿ ಆಡಿದ್ರು. ಯಾಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು, ತುಂಬಾ ಈಸಿ ಅಂತೂ ಈ ಒಂದು ಗೇಮ್ ಇರ್ಲಿಲ್ಲ. ಈಗ ಇಲ್ಲಿ ಗಿಲ್ಲಿ ನಟ ಅವರು, ಇದು ಕನ್ಫರ್ಮ್ ಗೊತ್ತಿಲ್ಲ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್, ಒಂದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಅಷ್ಟೇ. ಇಲ್ಲಿ ರಾಶಿಕಾ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ, ಅಂದ್ರೆ ಕ್ಯಾಪ್ಟನ್ಸಿ ಓಟಕ್ಕೆ ಅವ್ರು ಸೆಲೆಕ್ಟ್ ಮಾಡಿದ್ದಾರೆ, ಅವ್ರು ಹೋಗ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಸ್ವಲ್ಪ ಇಲ್ಲಿ ಬೇಜಾರಾಗಿರೋದು, ಇಲ್ಲಿ ಗಿಲ್ಲಿ ಅವ್ರ ಡಿಸಿಷನ್ ಇಂದ ಸ್ವಲ್ಪ ಬೇಜಾರಾಗಿರೋದು ಯಾರಿಗಪ್ಪ ಅಂತಂದ್ರೆ ಇಲ್ಲಿ ಕಾವ್ಯ ಅವ್ರಿಗೆ ಬೇಜಾರಾದಂಗೆ ಇಲ್ಲಿ ಕಾಣಿಸ್ತದೆ. ಯಾಕಂತಂದ್ರೆ ಅವರೊಂದು ರೀಸನ್ ಕೊಟ್ರಂತೆ, ಇದ್ರ ಬಗ್ಗೆನೇ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಕಾವ್ಯ ಅವರು ಅಷ್ಟೇ, ಮತ್ತೆ ಇಲ್ಲಿ ಗಿಲ್ಲಿ ಅವರು ಇಲ್ಲಿ ಅಷ್ಟೇ. ಇಲ್ಲಿ ಮೂರಕ್ಕೆ ಮೂರ್ ಗೇಮು ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳಿದ್ರಂತೆ. ನನ್ನ ಪ್ರಕಾರ ಗೇಮ್ ಅಂತ ಬಂದಾಗ ರಾಶಿಕಾ ಅವರು ತುಂಬಾ ಚೆನ್ನಾಗಿ ಎಫರ್ಟ್ ಹಾಕ್ತಾರೆ, ಸಖತ್ತಾಗಿ ಇಲ್ಲಿ ಆಡ್ತಾರೆ. ಈಗ bigg boss ಮನೇಲಿ ಟಾಸ್ಕ್ ಕ್ವೀನ್ ಅಂತಂದ್ರೆ ಇಲ್ಲಿ ರಾಶಿಕಾ ಅವ್ರು ಅಂತಾನೆ ಇಲ್ಲಿ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅವ್ರದ್ದು ಏನೇ ಒಂದು ಬೇಜಾರ್ ವಿಚಾರ ಇದ್ರೂ ಕೂಡ ಅವರು ಇನ್ನೊಬ್ರ ಕಾಲಲ್ಲಿ ಅದನ್ನ ಬಿಟ್ರೆ, ಇಲ್ಲಿ ಅವ್ರು ಹಾಗೆ ಅವ್ರು ಹೀಗೆ ಅಂತ ಮಾತಾಡೋದನ್ನ ಬಿಟ್ರೆ, ಟಾಸ್ಕ್ ಅಂತ ಬಂದಾಗ ನಿಜವಾಗ್ಲೂ ಕೂಡ ಸಖತ್ತಾಗಿ ಎಫರ್ಟ್ ಹಾಕ್ತಾರೆ. ರಾಶಿಕಾ ಹುಡುಗರಿಗೂ ಕೂಡ ಇಲ್ಲಿ ಟಕ್ಕರ್ ಕೊಡೋ ರೀತಿ ಒಂದೊಂದು ಟೈಮ್ ಇಲ್ಲಿ ಆಡಿದ್ದಾರೆ. ಇವಾಗ ನೀವು ನೋಡ್ಬೋದು, ಮೂರು ಟಾಸ್ಕ್ ಏನ್ ಕೊಟ್ರು ಮೂರಲ್ಲೂ ಕೂಡ ಸಿಕ್ಕಾಪಟ್ಟೆ ಎನರ್ಜಿ ಹಾಕಿ ಇಲ್ಲಿ ಆಡಿದ್ರು. ಅದರಲ್ಲೂ ಕೂಡ ಇವಾಗ ಒಂದು ಏನು ಟಾಸ್ಕ್ ಕೊಟ್ಟಿದ್ರು, ಹಲಗೆ ಹಿಡ್ಕೋಬೇಕಾಗಿರುತ್ತೆ. ಇಲ್ಲಿ ರಘು ಅವ್ರ ಜೊತೆ ಅವ್ರಲ್ಲಿ ಹಲಗೆ ಹಿಡ್ಕೊಂತಾರೆ, ಅಂದ್ರೆ ರಕ್ಷಿತ್ ಅವ್ರು ಅದ್ರ ಮೇಲೆ ನಿಂತ್ಕೋಬೇಕಲ್ಲ, ಸಕ್ಕತ್ತಾಗಿ ಎಫರ್ಟ್ ಹಾಕೋರು, ನಿಜವಾಗ್ಲೂ ಕೂಡ ಗ್ರೇಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಅವ್ರಿಗೆ ಗಿಲ್ಲಿ ನಟ ಅವರು ಚಾಯ್ಸ್ ಮಾಡಿದ್ರೆ, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ ಮೂರು ಗೇಮಲ್ಲೂ ಅಂತ ಕೂಡ. ಇಲ್ಲಿ ಇದರಿಂದ ಬೇಜಾರಾಗಿದ್ದು ಇಲ್ಲಿ ಕಾವ್ಯ ಅವ್ರಿಗೆ. ಅವ್ರಿಲ್ಲಿ ಹೇಳಿದ್ರು ನನ್ನ ಟೀಮಿಗೆ ಅವ್ರು ಬರೋ ಅವಶ್ಯಕತೆನೇ ಇರ್ಲಿಲ್ಲ ರಾಶಿಕಾ ಅವರು, ಆದ್ರೂ ಕೂಡ ಬಂದ್ರಲ್ವಾ ಅಂತಂದ್ರೆ ಇಲ್ಲಿ ಕಾವ್ಯ ಅವ್ರು ಹೇಳಿದ್ರು ಸೂರಜ್ ಅವರು ಬಂದಿದ್ದಕ್ಕೇನೆ ಇಲ್ಲಿ ರಾಶಿಕಾ ಅವರು ನಿನ್ ಟೀಮ್ಗೆ ಬಂದಿದ್ದು, ಯಾಕಂತಂದ್ರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ನೀನು ಅವ್ರನ್ನ ಸೆಲೆಕ್ಟ್ ಮಾಡಿದಾಗ ಓಕೆ, ಬಟ್ ಅವ್ರ ಹತ್ರ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅನ್ನೋ ರೀತಿಯಲ್ಲಿ ಕಾವ್ಯ ಅವರು ಗಿಲ್ಲಿ ಅವ್ರಿಗೆ ಹೇಳ್ತಾರೆ. ಅದು ಕೂಡ ಒಂದ್ ರೀತಿ ನೋಡೋಕೋರೆ ಸತ್ಯರೇ. ಇಲ್ಲಿ ಸೂರಜ್ ಅವರು ಇದ್ದಿದ್ದಕ್ಕೇನೆ ಇಲ್ಲಿ ರಾಶಿಕಾ ಅವರು ಟೀಮಲ್ಲಿ ಆಡಿದ್ದು. ನಾನು ಕೂಡ ಇಲ್ಲಿ ಅದನ್ನೇ ಇಲ್ಲಿ ಹೇಳಿದ್ದು. ಕೆಲವೊಬ್ರು ಇವ್ರನ್ನ ರಕ್ಷಿತ್ ಅವ್ರನ್ನ ಯಾಕೆ ಬಿಟ್ಬಿಟ್ರು ಇಲ್ಲಿ ಗಿಲ್ಲಿ ನಟ ಅವರು ಅಂತ ಕೇಳಿದಾಗ ಈ ಒಂದು ರೀಸನ್ಗೆನೆ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದೆ. ಕಾವ್ಯ ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ ಇಲ್ಲಿ ರಾಶಿಕಾ ಅವ್ರನ್ನ ನೀನು ಚೂಸ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅಂತ ಇಲ್ಲಿ ಹೇಳಿದ್ರು. ಆದ್ರೆ ಇಲ್ಲಿ ಮೇನ್ ರೀಸನ್ ಏನಾಗುತ್ತೆ ಅಂತಂದ್ರೆ ಕಾವ್ಯ ಅವರು ಅವರು ಕೂಡ ಅಷ್ಟೇ ಎರಡು ಗೇಮ್ ಇಲ್ಲಿ ಆಡಿದ್ರು, ಸೂರಜ್ ಅವರು ಮೂರ್ ಗೇಮಲ್ಲೂ ಕೂಡ ಆಡಿದ್ರು. ಮೇನ್ ಆಗಿ ತುಂಬಾ ಎಫರ್ಟ್ ಹಾಕಿದೆ ಯಾರಪ್ಪ ಅಂತಂದ್ರೆ ಮೂರು ಗೇಮಲ್ಲೂ ಕೂಡ ಇಲ್ಲಿ ರಾಶಿಕಾ ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು. ಅದರಲ್ಲೂ ರಕ್ಷಿತಾ ಅವರಂತೂ ತುಂಬಾ ಚೆನ್ನಾಗಿ ಆಡಿದ್ರು. ಮೇನ್ ಆಗಿ ಇಲ್ಲಿ ಏನಾಯ್ತು ಅಂತಂದ್ರೆ ರಕ್ಷಿತ್ ಅವ್ರಿಗೂ ಕೂಡ ಆಯ್ಕೆ ಮಾಡಬಹುದಿತ್ತು, ಆದ್ರೆ ಆ ಟೀಮಿಂದ ಈ ಕಡೆ ಬಂದ್ರು ಅಂತೇನೋ ಗೊತ್ತಿಲ್ಲ. ಒಟ್ನಲ್ಲಿ ಗೇಮ್ ಆಡ್ಬೇಕಾದ್ರೆ ರಕ್ಷಿತ್ ಅವರಂತೂ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದಾರೆ. ಮೂರು ಗೇಮಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ರಾಶಿಕಾ ಅವ್ರಿಗೆ ಇಲ್ಲಿ ಹೋಗ್ಲಿ ಅಂತ ಅಂದ್ಬಿಟ್ಟು, ಅಂದ್ರೆ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿ, ಕೆಲವೊಂದ್ಸತಿ ನಾವ್ ಏನ್ ಅನ್ಕೊಂತೀವಿ ಅಂತಂದ್ರೆ ಇಲ್ಲಿ ಫೇವರಿಸಮ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಅನಿಸ್ತಾ ಇರುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ಗಿಲ್ಲಿ ನಟ ಅವರು ಫೇವರಿಸಮ್ ಮಾಡಂಗ್ ಇದ್ದಿದ್ರೆ ಕಾವ್ಯ ಅವ್ರನ್ನ ಇಲ್ಲಿ ಆಯ್ಕೆ ಮಾಡ್ಬೋದಿತ್ತು. ಏನಕ್ಕೆ ಅಂತಂದ್ರೆ ಅವರು ಎಫರ್ಟ್ ಹಾಕೋದು ಹಾಕಿದರೆ ಸೋಲು ಗೆಲುವು ಅನ್ನೋದು ನಮ್ಮ ಕೈಲಿ ಇರಲ್ಲ ಅಂತ ರೀಸನ್ ಕೊಡ್ಬೋದಿತ್ತು. ಆದ್ರೆ ಅವರು ಆ ತರ ರೀಸನ್ ಕೊಟ್ಟಿಲ್ಲ. ಯಾರಿಲ್ಲಿ ತುಂಬಾ ಚೆನ್ನಾಗಿ ಗೇಮಲ್ಲಿ ಆಟ ಆಡಿದಾರೋ ಅವ್ರಿಗೆ ಇಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಏನೇ ಒಂದು ಪರ್ಸನಲ್ ರೀಸನ್ ಇರ್ಬೋದು, ಇಲ್ಲಿ ರಾಶಿಕಾ ಅವರು ಗಿಲ್ಲಿ ನಟ ಅವರ ಜೊತೆ ಸಿಕ್ಕಾಪಟ್ಟೆ ಜಗಳ ಆಡಿದ್ದಾರೆ, ಬೈದಿದ್ದಾರೆ. ಆದ್ರೂ ಕೂಡ ಇಲ್ಲಿ ಅವರೊಂದು ಏನ್ ಆಟ ಇದೆ ಆ ಆಟಕ್ಕೆ ಬೆಲೆ ಕೊಟ್ಟು, ಅವ್ರು ಆಡಿರೋದಕ್ಕೆ ಬೆಲೆ ಕೊಟ್ಟು ಇಲ್ಲಿ ರಾಶಿಕಾ ಅವ್ರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನಕ್ಕೆ ಅಂತಂದ್ರೆ ಹಿಂದೊಂದು ಮುಂದೊಂದು ಮಾತಾಡೋದು ಒಬ್ಬೊಬ್ರು ಇದ್ದಾರೆ. ಆಲ್ರೆಡಿ ನೀವು ನೋಡಿದಿರ bigg boss ಮನೆಯಲ್ಲಿ ಇಲ್ಲಿ ಗಿಲ್ಲಿ ನಟ ಅವ್ರ ಡಿಸಿಷನ್ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ ಇಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಹೋದ್ರೆ ಕಾವ್ಯ ಅವ್ರಿಗೂ ಕೂಡ ಕ್ಯಾಪ್ಟನ್ಸಿ ಓಟಕ್ಕೆ ಒಂದ್ಸತಿ ಚಾನ್ಸ್ ಸಿಕ್ಕಿತ್ತು. ಆದ್ರೆ ಅದು ಸ್ವಲ್ಪ ಅವ್ರ ಕೈ ಹಿಡಿಲಿಲ್ಲ ಅಂತಾನೆ ಹೇಳ್ಬೋದು, ಲಕ್ ಅನ್ನೋದು ಅವ್ರ ಕಡೆ ಇರ್ಲಿಲ್ಲ ಅಂತ ಅಂದ್ಬಿಟ್ಟು. ಈಗ ರಾಶಿಕಾ ಅವರು, ಅಭಿಷೇಕ್ ಅವರು, ಧ್ರುವಂತ್ ಅವರು ಮೂರ್ ಜನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಮತ್ತಿಲ್ಲಿ ಯಾರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಿದೆ. ಒಂದು ವೇಳೆ ರಾಶಿಕಾ ಅವರು ಇಲ್ಲಿ ಟಾಸ್ಕ್ ಅಂತ ಬಂದಾಗ ಅಭಿ ಅವ್ರಿಗಿಂತ ಮತ್ತೆ ಇಲ್ಲಿ ಧ್ರುವಂತ್ ಅವ್ರಿಗಿಂತ ತುಂಬಾ ಚೆನ್ನಾಗಿ ಆಡ್ತಾರೆ. ಬಟ್ ಗೇಮ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಈಗ ಮೂರು ಜನ ಕೂಡ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಇದ್ದಾರೆ. ಮತ್ತೆ ಇಲ್ಲಿ ಈ ವಾರದ ಕ್ಯಾಪ್ಟನ್ ಯಾರಾದ್ರೆ ಚೆನ್ನಾಗಿರುತ್ತೆ? ಅಭಿ ಅವ್ರಾಗ್ಬೇಕಾ, ಇಲ್ಲ ಅಂತಂದ್ರೆ ಇಲ್ಲಿ ಧ್ರುವಂತ್ ಅವ್ರಾಗ್ಬೇಕಾ, ಇಲ್ಲ ಅಂತಂದ್ರೆ ರಾಶಿಕಾ ಅವ್ರಾಗ್ಬೇಕಾ? ಈ ಮೂರು ಜನದಲ್ಲಿ ನಿಮ್ಮ ಒಂದು ಸಪೋರ್ಟ್ ಯಾರಿಗಿದೆ, ನಿಮ್ಮ ಒಂದು ಆಯ್ಕೆ ಯಾರಿಗಿದೆ? ಇಲ್ಲಿ ಗಿಲ್ಲಿ ನಟ ಅವರು ಆಯ್ಕೆ ಸರಿ ಇತ್ತಾ ತಪ್ಪಿತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.